ಸ್ನೇಹಿತರೆ ನಮಸ್ಕಾರ, ಇದು ಮೂಡಲಗಿ ಪೇಟೆ. ಯಾವ್ರಣ್ಣ?
ಮೂಡಲಗಿ ರೀ.
ಮೂಡಲಗಿ ಯಾವ ಜಾತಿ ಅದ?
ಹರಿಯಾಣ ಬರ್ತೈತ್ರಿ.
ಹರಿಯಾಣ.
ಹಾಂ ರೀ.
ಹಲ್ಲಾಗ ಹೆಂಗೈತ್ರಿ?
ಬಾಯ್ ಮಾಡೈತ್ರಿ.
ಬಾಯ್ ಮಾಡೈತಿ. ಕರ ಯಾವ್ದೈತೆ?
ಕ್ವಾನ್ ಐತ್ರಿ.
ಇಳ್ದು ಎಷ್ಟು ದಿನ ಆತ್ರಿ?
3 ದಿವಸ ಆತ್ರಿ.
3 ದಿನ.
ಹಾಂ.
ಹಾಂ ಹಾಂ. ಬೇಸ್ತೀರೇನು ಸ್ವಲ್ಪ?
ಬೀಸ್ತೀನಿ ಗಪ್ರಿ.
ಹಾಲು ಎಷ್ಟು ಕೊಡೋದೈತ್ರಿ? ಗಿಫ್ಟ್ ದಾಲಿಗೆ?
ಈಗ 12 ಐತ್ರಿ 3 ದಿವ್ಸನ್ಯಾಗ.
ಹಾಂ ಹಾಂ. ಗಿಫ್ಟ್ ದಾಲರಲ್ಲ ಅದ.
ಹಾಂ, ಗಿಪ್ಪ ಅದಾವ ರೀ.
ಮುಂದೋಗಿ ಎಷ್ಟು ಕೊಡ್ಬೋದು ರೀ ಇದು?
ಮುಂದೆ ಒಂದು 13 14 ಕೊಡ್ತೈತ್ರಿ.
13 14.
ಹಾಂ ರೀ.
ಕಿಮ್ಮತ್ತು ಏನು ಹೇಳ್ತೀರಿ ಇದಕ್ಕೆ?
ಕಿಮ್ಮತ್ತು ಇದಕ್ಕೆ 1.60 ರೀ.
1,60,000.
ಹಾಂ, 1.60 ರೀ.
ಹೊಳಸ್ರಿ ಈ ಕಡೆ. ಕೊಡೋದ್ರಿ? ಹೊಳಸ್ರಿ. ಕೊಡೋದು
ಕೊಡೋದು 1.20 ಬಂದ್ರೆ ಕೊಡುದ್ರಿ.
1,20,000 ತನಕ ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ.
ಹಾಂ ರೀ.
ನಿಮ್ದು ಅಷ್ಟು ನಂಬರ್ ಹೇಳ್ರಲ್ಲ.
88 61 72 4332.
ಹಾಂ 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 4332 2.
2.
ಓಕೆ. ಅದು ಬಿಳಿ ಏನಿದೆ ಐತ್ರಲ್ಲ, ಇದು ಯಾವ ಜಾತಿ?
ಅದ ಗೌಳ್ಯ ಬರ್ತೈತ್ರಿ.
ಗೌಳೆ ರೀ.
ಹಾಂ.
ಹಾಂ ಹಾಂ. ಇದು ಎಷ್ಟನೇ ಸೂಲಿಂದ ಐತ್ರಿ ಅದು?
ಅದು ಎರಡನೇದು ಐತ್ರಿ.
ಬಾಯಾಗ ರೀ?
ಬಾಯಾಗ ಬಾಯ್ ಮಾಡೈತ್ರಿ.
ಇನ್ನೂ ಎಷ್ಟು ದಿನ ಕಚ್ಚ ಐತ್ರಿ ಇದು?
ಏನೋ ಒಂದು 8 ದಿವಸ ಹೋದೈತ್ರಿ.
8 ದಿನ ರೀ.
ಹಾಂ ರೀ.
ಅನ್ನಾರು ಒಳಸ್ರಿ ಈ ಕಡೆ ಇಟ್ಟದ್ನ. ಹಾಲು ಎಷ್ಟು ಕೊಡ್ಬೋದಂದ್ರಿ?
ಒಂದು 7 ಲೀಟ್ರ್ ಕೊಡ್ತೈತ್ರಿ.
7.
ಹಾಂ ರೀ.
ಅದಕ್ಕೆ ಕಿಮ್ಮತ್ತು ಏನು ಹೇಳಿರಿ?
ಅದಕ್ಕೆ 75 ರೀ.
75.
ಹಾಂ ರೀ.
ಕೊಡೋದು?
65 ಬಂದ್ರೆ ಕೊಡುದ್ರಿ.
ಹೌದಾ? ಎಷ್ಟು ತಂದ್ರಿ ಇವತ್ತು ಎಮ್ಮೆ ಒಟ್ಟ?
5 ಅದಾವ ರೀ.
ಮನ್ಯಾಗ ಇರ್ತಾವೆ ನಿಮ್ಮ ಕಡೆ?
ಮನ್ಯಾಗ ಇರ್ತಾವೆ ಕಾಯಾಗ.
ಯಾರ ಫೋನ್ ಹಚ್ಚಿರು ಇದು ಮಾಡ್ರು ಹೇಳ್ತೀರಿ?
ಹಾಂ, ಹೇಳಿ.
ಓಕೆ, thank you. ಕಾಕ ನಮಸ್ಕಾರ ರೀ.
ನಮಸ್ಕಾರ ರೀ.
ಇವತ್ತು ಎಷ್ಟು ತಂದ್ರಿ ಎಮ್ಮೆಗಳ?
ನಮ್ಮೂರ್ದಾವ್ ರೀ.
3 ರೀ.
ಹಾಂ ರೀ.
ಹಾಂ ಹಾಂ. ಇದು ಯಾವ ಜಾತ್ರೆ ಇದು?
ಕರ್ನಾಳಿ ರೀ.
ಕರ್ನಾಳಿ ರೀ.
ಹಾಂ ರೀ.
ಎಷ್ಟನೇ ಸೂಲಿಂದ ರೀ?
ಇದೇ ಎರಡನೇದು ರೀ.
ಎರಡನೇದ್ರ?
ಹಾಂ ರೀ.
ಬ್ಯಾಗ್ ಹೆಂಗೈತ್ರಿ?
ಆರ್ಲೆ ಐತ್ರಿ.
ಆರಲ್ಲ ರೀ.
ಹಾಂ ರೀ.
ಇನ್ನೂ ಎಷ್ಟು ದಿನ ಕಚ್ಚಾ ಹೋಗೈತ್ರಿ?
ಇನ್ನೊಂದು 8 ದಿವ್ಸ ಹೋಕೈತ್ರಿ.
ಹೌದ್ರಿ. ಸ್ವಲ್ಪ ಬಿಸ್ತೀರೇನು ರೀ?
ಹಾಂ ರೀ.
ಕಾಕ ಎಷ್ಟು ದಿನ ಹೋಗೈತೆ ಅಂದ್ರಿ ಇನ್ನೋದು?
ಇನ್ನು 8 ದಿವ್ಸ ಹೋಕೈತ್ರಿ.
8 ದಿನ ರೀ.
ಹಾಂ ರೀ.
ಹಾಲು ಎಷ್ಟು ಕೊಡ್ಬೋದು ರೀ?
ಇದು 11 ಲೀಟ್ರ್ ಹೇಳ್ಯಾರ ನೋಡ್ರಿ ಅವ್ರು.
ಒನ್ ಟೈಮ್ ರೀ?
ಎರಡು ಟೈಮ್ ರೀ.
ಎರಡು ಟೈಮ್ ಸೇರಿ.
6 5 ರೀ.
ಕಿಮ್ಮತ್ತು ಏನು ಹೇಳ್ತೀರಿ?
ಅದಕ್ಕೊಂದು 40 ರೀ.
1,40,000 ರೀ.
ಹಾಂ ರೀ.
ಕೊಡೋದ್ರಿ?
ಒಂದ್ರ ಮ್ಯಾಲೆ ಬಂದ್ರೆ ಕೊಡ್ದು.
ಒಂದ್ರ ಮುಂದೆ ರೀ.
ಹಾಂ ರೀ.
ನಂಬರ್ ಅಷ್ಟು ಹೇಳ್ರಲ್ಲ.
944
ಹಾಂ ರೀ.
8 6
94486 3 78 78.
3 78 78 78.
ಓಕೆ, ಬರ್ರಿ.
ಅದಕ್ಕೊಂದು 40 ರೀ. ಹಾಂ ರೀ. ಬೇಡದ್ರಲ್ಲ ಬೇಡದ್ರಲ್ಲ.
ಕಟ್ರಲ್ಲ ಕಾಕ, ಇದಷ್ಟು ಹೇಳಿಕ್ರಿ.
ಕಡಿ ಒಂದ್ಕ.
ಇದು ಯಾವ ಜಾತ್ರೆ ಕಾಕ?
ಇದು ರಿಂಗಿ ಐತ್ರಿ ಅದು.
ರಿಂಗಿ ರೀ.
ಹಾಂ ರೀ.
ಹಾಂ ಹಾಂ. ಮೌಳಿ ಒಳಗೇನು ರೀ?
ಹಾಂ, ಮೌಳಿ ರೀ.
ಕರ ಹಾಕಿ ಎಷ್ಟು ದಿನ ಆತ್ರಿ?
ಈಗ 8 ದಿವಸ ಆತ್ರಿ.
8 ದಿನ ರೀ.
ಹಾಂ ರೀ.
ಯಾವ್ದೈತ್ರಿ ಕರ?
ಕ್ವಾನ್ ಐತ್ರಿ.
ಕ್ವಾನ್ ಐತೇನು ರೀ?
ಹಾಂ ರೀ.
ಹಾಂ ಹಾಂ.
ಈಗ ಗಿಫ್ಟ್ ಹಾಲು ಎಷ್ಟು ಐತಿ ಕಾಕ ಇದ?
ಈಗ 9ರ ಮ್ಯಾಲ ಐತ್ರಿ ಹಾಲಿಗೆ.
ಈಗ ಸದ್ಯ ರೀ?
ಹಾಂ ರೀ.
ಮುಂದೆ ಎಷ್ಟು ಕೊಡ್ಬೋದು ರೀ?
ಮುಂದೆ 14 ಎಲ್ಲ ಕೊಡ್ಬೋದು ರೀ ಅಷ್ಟೆ.
14, 15 ರೀ, ಎರಡು ಟೈಮ್ ಸೇರಿ.
ಹಾಂ ರೀ.
ಹಾಂ ಹಾಂ. ಕಿಮ್ಮತ್ತು ಏನು ಹೇಳ್ತೀರಿ?
ಅದಕ್ಕೆ 1.50 ರೀ.
1.5, 1,50,000 ರೀ.
ಹಾಂ ರೀ.
ಕೊಡೋದ್ರಿ?
ಇದು 1.20 ಎಲ್ಲ ಬಂದ್ರೆ ಕೊಡು.
1,20,000 ಎಡಬಲ ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ.
ಹಾಂ ರೀ.
ಬರೋಬ್ಬರ. ಇನ್ನೊಂದು ಐತ್ರಲ್ಲ ಎಮ್ಮೆ?
ಅದು ಕರ್ನಾಳಿ ಐತಲ್ರಿ.
ಕರ್ನಾಳಿ ಏನು ರೀ?
ಹಾಂ ರೀ.
ಅಲ್ಲಿ ಎಷ್ಟು ನೆಂಟ್ರಲ್ಲ? ಇದು ಎಳ್ದೈತ್ರಿ?
ಹಾಂ, ಎಳ್ದೈತ್ರಿ.
ಕರ ಯಾವ್ದೈತ್ರಿ ಅದ?
ಕ್ವಾಣ ಐತ್ರಿ ಇದು, ಈ ಬೆಳಿಗ್ಗೆ ಇಳ್ದೈತ್ರಿ.
ಇವತ್ತ ಎಳ್ದೈತ್ರಿ?
ಹಾಂ, ನಿನ್ನೆ ಬೆಳಗ್ಗೆ ರೀ.
ಹಾಂ ಹಾಂ ಹಾಂ. ನಿಮ್ಮ ಲೆಕ್ಕದೊಳಗೆ ಹಾಲು ಎಷ್ಟು ಕೊಡ್ಬೋದು ರೀ?
ಇದು ಒಂದು 11 ಎಲ್ಲ ಕೊಡ್ಬೋದು ನೋಡ್ರಿ.
ಎರಡು ಟೈಮ್ ಸೇರಿ.
ಹಾಂ ರೀ.
ಹಾಂ ಹಾಂ. ಇದೇನು ರೀ ಸಿಂಬೋಲ ಬೆಳ್ಳಂದ?
ಆ ಇಳ್ದೈತ್ರಲ್ಲ, ಸುಣ್ಣ ಹಚ್ಚಿದ್ರಿ.
ಹೌದೇನು ರೀ?
ಹಾಂ ರೀ.
ಹಾಂ ಹಾಂ. ಅದ್ನ್ಯಾಕೆ ಹಚ್ತೀರಿ ಹಂಗೆ?
ಹಾಲು ಬೀಳೋದಿಲ್ಲ ರೀ.
ಹಾಲು ಬೀಳೋದಿಲ್ಲ ಕೆಳಗೆ ರೀ. ಬರೋಬ್ಬರ ಬರೋಬ್ಬರ. ಹಾಂ ಹಾಂ. ಇದಕ್ಕೆ ಕಿಮ್ಮತ್ತು ಏನು ಹೇಳಿರಿ?
ಅದಕ್ಕೆ 1.10 ರೀ.
1.10 ರೀ. ಕೊಡೋದ್ರಿ?
90, 95 ಬಂದ್ರೆ ಕೊಡಿದ್ರಿ.
90, 95 ಬಂದ್ರೆ ಕೊಡ್ತಾರೆ. ಬರೋಬ್ಬರ. ಸ್ನೇಹಿತರೆ, ಇವರು ಇವತ್ತು ಹೇಳದೈತೆ ಅಂತ ಹಿಂಗೆ ಸುಣ್ಣ ಹಚ್ಚೋದ್ರಿಂದ ಕೆಳಗೆ ಹಾಲು ಬೀಳೋದಿಲ್ಲ ಅಂತೇಳಿ ಅಂತಾರೆ ಇವರು. ಇದೊಂದು ಹೊಸ ವಿಷಯ. ಇನ್ನೊಮ್ಮೆ ನಿಮ್ಮ ನಂಬರ್ ಹೇಳ್ರಿ ಕಾಕ.
944 86 3 78 78.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಕರೆಕ್ಟ್ ಮೂರ ತಂದಿರ್ತೀರಿ ನೀವು ವಾರ, ಹೌದಿಲ್ಲ ರೀ?
ಏ ಇದ್ರ ಮಾರ್ಯಾವ್ರಿ ನೀನಿ.
ಮಾರ್ಯಾವ್ರಿ?
ಹಾಂ ರೀ.
ಹಾಂ ಹಾಂ. ಎಷ್ಟು ಮಾರ್ಯಾವ್ರಿ?
ಎರಡು ರೀ.
ಎರಡು ರೀ. ಓಕೆ. ಯಾಕೋ ಜಾಪ್ರಾತು ತಂದಿಲ್ಲ ರೀ ಈ ವಾರ?
ಈ ಸಿಕ್ಕಿಲ್ರಿ ಅದನ್ನ.
ಸಿಕ್ಕಿಲ್ಲ ರೀ.
ಹಾಂ ರೀ.
ಓಕೆ, thank you ರೀ.
ಹಾಂ.
ಸ್ನೇಹಿತರೆ, ಇದು ಮೂಡಲಗಿಪೇಟೆ. ಯಾವ ಜೈತಣ್ಣ ಇದ?
ಅಣ್ಣ, ಇದು ಮುರಾ ಬರ್ತೈತಿ.
ಮುರ್ರಾ.
ಹಾಂ.
ಎಷ್ಟನೇ ಸೂಲಿಂದ್ರಿ?
ಎರಡನೇದು ಐತ್ರಿ.
ಎರಡನೇದ.
ಹ್ಞೂ.
ಇನ್ನು ವಯ ಐತ್ರಿ?
ಹಾಂ, ಐತ್ರಿ.
ಬಾಯಾಗ ಹೆಂಗೈತ್ರಿ?
ಬಾಯ್ ಬಾಯ್ ಮಾಡೈತ್ರಿ.
ಬಾಯ್ ಮಾಡೈತಿ.
ಬಾಯ್ ಮಾಡೈತಿ.
ಬಾಯ್ ಮಾಡಿ ಎರಡನೇ ಸೂಲ್ ರೀ.
ಹಾಂ, ಎರಡನೇ ಸೋದೈತಿ.
ಮುಂತೋರಿ. ಇನ್ನು ಎಷ್ಟು ದಿನ ಖರ್ಚು ಐತ್ರಿ ಇದು?
ಇನ್ನು 8 ದಿವ್ಸ ಕಚ್ಚಾ ಐತ್ರಿ.
8 ದಿನ.
ಹಾಂ ರೀ.
ಮುರ್ರಾ ಅಂದಿರಲ್ಲ ಇದ?
ಹಾಂ, ಮುರಾ ರೀ.
ಪ್ಯೂರ?
ಹಾಂ, ಪ್ಯೂರ್ ಮುರಾ ಐತ್ರಿ.
ಹಾಲು ಎಷ್ಟು ಕೊಡ್ಬೋದು ರೀ?
ಹಾಲು ಒಂದು 10 ಕೊಡ್ತೈತ್ರಿ.
ಎರಡು ಟೈಮ್ ಸೇರಿ?
ಹಾಂ ರೀ.
ಏನು ಒನ್ ಟೈಮ್ ರ?
ಎರಡು ಟೈಮ್ ರೀ.
ಹಾಂ ಹಾಂ. ಕಿಮ್ಮತ್ತು ಏನು ಹೇಳ್ತೀರಿ?
ಇದಕ್ಕೆ 1.20 ರೀ.
1.20.
ಹಾಂ.
ಹೊಳಸ್ರಿ. ಕೊಡೋದ್ರಿ?
ಕೊಡೋದು ಒಂದು 90ರ ಮಟ್ಟ ಬಂದ್ರೆ ಕೊಡುದು ರೀ.
ನಿಲ್ರಿ ಅಲ್ಲೇ 90ರ ತನ.
ಹಾಂ ರೀ.
ತಮ್ದಷ್ಟು ನಂಬರ್ ಹೇಳ್ರಲ್ಲ.
96 066 49 332.
ಹಾಂ. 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 Okay, thank you. ರೀ, ಇದು ಮೂಡಲಗಿಪೇಟೆ. ಇಲ್ಲಿ ತಾವು ಮೂರು ಆಕಳುಗಳನ್ನು ಕಾಣ್ತಾ ಇದ್ದೀರಿ. ಇದು ಎಷ್ಟನೇ ಸೂಲಿನ ಅಣ್ಣ ಇದು? ಮಚ್ಚಲ್ದಿದು. ಇದಕ್ಕೆ ಅವರು 85 ರೇಟ್ ಹೇಳ್ತಾರೆ. ಹಾಲು ಎಷ್ಟು ಕೊಡ್ಬೋದು ರೀ ಇದು? 16 ಲೀಟ್ರ್ ಹಾಲು ಕೊಡ್ತಕ್ಕಂಥ ಆಕಳ. ಇದಕ್ಕೆ ಅವರು 95,000 ರೂಪಾಯಿ ಕಿಮ್ಮತ್ತು ಹೇಳ್ತಾರೆ. ಎಷ್ಟನೇ ಸೂಲನ ಇದು? ಮೂರನೇದ್ದು. ಹಾಲ 22 ಲೀಟ್ರ್ ಎರಡು ಟೈಮ್ ಸೇರಿ. ಆಮೇಲೆ ಇದಕ್ಕೆ ಎಷ್ಟು ಹೇಳ್ತೀರಿ ಕಿಮ್ಮತ್ತ? 1,10,000. ಎಷ್ಟನೇ ಸೂಲಿಂದ್ರಿ ಇದು? ಮರ್ಸಲ. ಹಾಲು ಎಷ್ಟು ಕೊಟ್ಟೈತ್ರಿ? 23. ಬರೋಬ್ಬರ. ತಮ್ದಷ್ಟು ನಂಬರ್ ಹೇಳ್ರಲ್ಲ ಅಣ್ಣ.
8431877 588. Okay, thank you. ಇದು ಯಾವ ಜಾಯ್ತಣ್ಣ?
ಇದು ಕರ್ನಾಳಿ ರೀ.
ಕರ್ನಾಳಿ ರೀ. ಎಷ್ಟನೇ ಸೂಲ?
ಎರಡನೇದು ಐತ್ರಿ.
ಎರಡನೇದು.
ಹಾಂ ರೀ.
ಒಂಚೂರು ಬೆಚ್ಚರಲ್ಲ. ಏನಂದ್ರೆ ಸಾವ್ಕಾರ? ಇರ್ಲಿ ಹೇಳ್ರಿ, ಇರಲಿ. ಗೊಬ್ಬರ ಬಂಗಾರನ ಅಲ್ರಿ. ಹೊಳಸ್ರೇನ ಕಡೆ? ಇನ್ನು ಎಷ್ಟು ದಿನ ಕಚ್ಚಾಯ್ತೆ ಅಂದ್ರಿ ಇದು?
ಇನ್ನೂ ಒಂದು 8 ದಿವ್ಸ ಕಚ್ಚಾ ಐತ್ರಿ.
8-10 ದಿನ.
ಹಾಂ ರೀ.
ಕಿಮ್ಮತ್ತು ಏನು ಹೇಳ್ತಾರೆ?
ಇದಕ್ಕೆ 1.10 ರೀ.
1 ಲಕ್ಷ ಕೊಡೋದು
10 ರೀ. 85 ಬಂದ್ರೆ ಕುಡಿದ್ರಿ.
85ರ ಎಡಬಲ ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ.
ಹಾಂ
ಹಾಂ ಹಾಂ. ಏನೇನು ಗ್ಯಾರಂಟಿ ಕೊಡ್ತೀರಿ ನೀವು?
ಹಾಂ.
ಗ್ಯಾರಂಟಿ ಏನೇನು ಕೊಡ್ತೀರ?
ಹಗ್ಗ ತಿಂದ್ರೆ ಮೈ ಬಂದ್ರೆ ಆ ಸಾವಿರ ಅಟ್ಟ ಗ್ಯಾರಂಟಿ ಕೊಡ್ತೀರಿ.
ಹಾಲು ಕೊಡೋದಿಲ್ಲ ಮೇಯ್ಸ್ಕೊಂಡಂಗೆ.
ಕೊಡ್ದೋಡ್ರಿ. ಹಾಂ ರೀ.
ಹಾಂ ಹಾಂ ಹಾಂ. ನಂಬರ್ ಅಷ್ಟು ಹೇಳ್ರಿ.
96 066 49 332 2.
ಹಾಂ ಹಾಂ ಹಾಂ. 33. ಓಕೆ. ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ಯಾವ್ರಿ ಅಣ್ಣ?
ಮೂಡಲಿಗೆ.
ಏನು ರೀ ನಿಮ್ಮ ಹೆಸರು?
ಯಾಸಿನ್ ಶೇಖ್ ರೀ.
ಹೌದೇನು ರೀ? ವ್ಯಾಪಾರಸ್ಥರಣ್ಣ?
ಹಾಂ, ವ್ಯಾಪಾರಸ್ಥರು.
ಹಾಂ ಹಾಂ. ಸ್ವಲ್ಪ ನೀವೇ ಈ ಕಡೆ ಬರಲ್ಲ, ಬಿಸಿಲೈತೆ ಇದ್ರ. ಹ್ಞೂ. ಯಾವ ಜಾಯ್ತಣ್ಣ ಇದು?
ಇದು ಹರ್ಯಾಣ ಪ್ಯೂರ್ ರಿಂಗಿ ರೀ.
ಪ್ಯೂರ್ ರಿಂಗಿ.
ಹಾಂ,
ಹಾಂ ಹಾಂ. ಎಷ್ಟನೇ ಸೂಲಿಂದ ರೀ?
ಇದು ಎರಡನೇದು ರೀ.
ಮರ್ಚಲ್ ಐತೇನು ರೀ?
ಹಾಂ, ಮರ್ಸಲ್ ಐತ್ರಿ.
ಬಾಯಿ ಹೆಂಗೈತೆ ರೀ?
ಆರಲ್ಲಿ ಐತ್ರಿ ಅಲ್ಲಾಗ.
ಆರಲ್ ರೀ. ಇನ್ನೂ ಎಷ್ಟು ದಿನ ಕಚ್ಚ ಐತ್ರಿ?
ಇನ್ನೂ 15 ದಿವ್ಸ ಕಚ್ಚಾ ಐತ್ರಿ.
ಹೊಳಸ್ರಿ ಆ ಕಡೆ ಅಣ್ಣ. ಹಾಲು ಎಷ್ಟು ಕೊಡ್ಬೋದಣ್ಣ?
ಹಾಲು ಒಂದು 13 ಲೀಟ್ರ್ ಕೊಡ್ತೈತ್ರಲ್ಲ.
ಎರಡು ಟೈಮ್ ಸೇರಿ.
ಹಾಂ,
ಹಾಂ ಹಾಂ. ಕಿಮ್ಮತ್ತೇನು ಹೇಳ್ತಾರೆ?
ಕಿಮ್ಮತ್ತು 1.5 ಲಕ್ಷ ಹೇಳ್ತೀರಿ.
1.5 ಲಕ್ಷ ರೀ.
ಹಾಂ,
ಕೊಡೋದು
1.30 ಬಂದ್ರೆ ಕೊಡೋದ್ರಿ.
1,30,000 ಎಡಬಲ ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ.
ಹಾಂ
ನಂಬರ್ ಅಷ್ಟು ಹೇಳ್ರಲ್ಲ.
ಹಾಂ ರೀ.
ನಂಬರ್.
988 ರೀ.
ಹಾಂ ರೀ.
051 8020 20.
ಹಾಂ ರೀ. 8020. ಓಕೆ. ಇವೆಲ್ಲ ನಿಮ್ಮ ಓನರ್ ರೀ?
ಹಾಂ, ಇವೆಲ್ಲ ನಮ್ಮೂನ ರೀ.
ಎಷ್ಟು ಅದಾವ್ರಿ ಇವತ್ತು?
ಒಂದು 5 ಅದಾವೆ ರೀ.
5. ಕಾಯಂ ಇರ್ತಾವ್ರಲ್ಲ ನಿಮ್ಮ ಕಡೆ?
ಹಾಂ, ಖಾಯಂ ಇರ್ತಾವೆ ರೀ.
ಯಾರ ಫೋನ್ ಹಚ್ಚಿರೋ ಅವ್ರಿಗೆ ಮಾಹಿತಿ ಕೊಡ್ತೀರಿ.
ಹಾಂ, ಎಲ್ಲ ರಿಂಗಿ ಎಮ್ಗಳು ರೀ.
ಹಾಂ ಹಾಂ. Thank you ಅಣ್ಣ. ಹಾಂ ಹಾಂ. ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ಇದು ಯಾವ ಜಾತ್ರೆ?
ಇದು ರಿಂಗಿ ರೀ.
ರಿಂಗಿ ಅಣ್ಣ ರೀ? ಪ್ಯೂರ್ ರೀ?
ಹಾಂ, ಪ್ಯೂರ್ ರೀ.
ಹೌದು ರೀ. ಎಷ್ಟನೇ ಸೂಲಿಂದ ರೀ ಇದು?
ಇದು ಎರಡನೇದು ಐತ್ರಿ.
ಎರಡನೇದು ರೀ. ಬ್ಯಾಗ್ ಹೆಂಗೈತೆ ರೀ?
ಆರಲ್ಲಿ ಐತ್ರಿ ಇದು.
ಹೊಳಸ್ರಿ ಅಣ್ಣ ಆ ಕಡೆ. ಎಷ್ಟು ದಿನ ಕಚ್ಚ ಐತಣ್ಣ ಇದು?
ಇದು 8 ದಿವ್ಸ ಕಚ್ಚಾ ಐತ್ರಿ ಇನ್ನ.
ಇನ್ನೂ 8 ದಿನ ರೀ. ಹಾಲು ಎಷ್ಟು ಕೊಡ್ಬೋದು ರೀ? ಅಷ್ಟೇ ಅಷ್ಟೇ ಇರಲಿ. ಹಾಲು ಎಷ್ಟು ಕೊಡ್ಬೋದು ರೀ ಅಣ್ಣ?
ಹಾಲು ಒಂದು 14 ಲೀಟ್ರ್ ಕೊಡ್ಬೋದ್ರಲ್ಲ.
ಎರಡು ಟೈಮ್ ಸೇರಿ. ಕಿಮ್ಮತ್ತೇನು ಹೇಳ್ತಾರೆ?
ಕಿಮ್ಮತ್ತು 1.60 ರೀ.
ಹೊಳಸ್ರಿ. ಕೊಡೋದ್ರಿ?
ಕೊಡಿದ್ರೆ 1.5 ಲಕ್ಷ ಬಂದ್ರೆ, 1.5 ಆಜು ಬಾಜು ಬಂದ್ರೆ ಕೊಡೋದ್ರಿ.
1,50,000 ಎಡಬಲ ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ. ಒಳ್ಳೇದ್ರಿ. ತಮ್ದಷ್ಟು ನಂಬರ್ ಹೇಳ್ರಿ.
988 ರೀ.
ಹಾಂ ರೀ.
051 8020 20.
ಹಾಂ ರೀ. 80. Okay, thank you ರೀ.